ವೀಕ್ಷಕರೆಲ್ಲರಿಗೂ ಮಂಗಳ ರಾಶಿ ಪರಿವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಕುಂಭ ರಾಶಿಯಲ್ಲಿ ಮಂಗಳ ಸಂಚಾರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ಮಾರ್ಚ್ ತಿಂಗಳಿನ ಹದಿನೈದನೇ ತಾರೀಕಿನ ದಿನ ಸಂಜೆ ಐದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ನಡೆಯಲಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಗ್ರಹಗಳ ಯೋಧ ಮಂಗಳವು ಪುಲ್ಲಿಂಗ ಸ್ವಭಾವದೊಂದಿಗೆ ಕ್ರಿಯಾತ್ಮಕ ಮತ್ತು ಕಮಾಂಡಿಂಗ್ ಗ್ರಹವಾಗಿದೆ. ನಾವು ಕುಂಭ ರಾಶಿಯಲ್ಲಿ ಮಂಗಳ ಸಂಚಾರವನ್ನು ಅದರ ಧನಾತ್ಮಕ ಮತ್ತು ಋಣಾತ್ಮಕ ಗುಣಲಕ್ಷಣಗಳೊಂದಿಗೆ ಕೇಂದ್ರೀಕರಿಸುತ್ತಿದ್ದೇವೆ. ಮಂಗಳವು ಮೇಷರಾಶಿಯಲ್ಲಿ ತನ್ನದೇ ಆದ ಮೂಲ ತ್ರಿಕೋನದಲ್ಲಿ ಇರಿಸಿದರೆ ಹೆಚ್ಚು ಉತ್ಪಾದಕ ಫಲಿತಾಂಶಗಳನ್ನು ನೀಡುತ್ತದೆ. ಮಂಗಳವನ್ನು ಮೇಷ ಅಥವಾ ವೃಶ್ಚಿಕ ರಾಶಿಯಲ್ಲಿ ಇರಿಸಿದಾಗ ಮತ್ತು ಎರಡೂ ರಾಶಿಚಕ್ರ ಚಿಹ್ನೆಗಳು ಮಂಗಳನಿಂದ ಆಳಲ್ಪಟ್ಟಾಗ ಸ್ಥಳೀಯರಿಗೆ ದೊಡ್ಡ ಲಾಭಗಳಿರುತ್ತವೆ. ಮಂಗಳವು ನೈಸರ್ಗಿಕ ರಾಶಿಚಕ್ರದಿಂದ ಮೊದಲ ಮನೆ ಮತ್ತು ಎಂಟನೇ ಮನೆಯನ್ನು ಆಳುತ್ತದೆ ಮತ್ತು ಮೊದಲ ಚಿಹ್ನೆ ಮೇಷ ಮತ್ತು ಎಂಟನೇ ಚಿಹ್ನೆ ವೃಶ್ಚಿಕ. ಮಂಗಳನು ಸ್ಥಳೀಯರಿಗೆ ಅಧಿಕಾರ ಮತ್ತು ಸ್ಥಾನದ ವಿಷಯದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ನೀಡುತ್ತಾನೆ. ಜ್ಯೋತಿಷ್ಯದಲ್ಲಿ ಮಂಗಳ ಗ್ರಹದ ಮಹತ್ವ. ಜ್ಯೋತಿಷ್ಯದಲ್ಲಿ ಮಂಗಳವನ್ನು ಸಾಮಾನ್ಯವಾಗಿ ಉನ್ನತ ಅಧಿಕಾರವನ್ನು ಹೊಂದಿರುವ ಕ್ರಿಯಾತ್ಮಕ ಗ್ರಹ ಎಂದು ಕರೆಯಲಾಗುತ್ತದೆ. ಈ ಗ್ರಹವು ಪರಿಣಾಮಕಾರಿ ಆಡಳಿತ ತತ್ವಗಳನ್ನು ಸೂಚಿಸುತ್ತದೆ ಮತ್ತು ಇದು ಬಿಸಿ ಗ್ರಹವಾಗಿದೆ ಮತ್ತು ಎಲ್ಲಾ ಭವ್ಯವಾದ ಗುಣಗಳನ್ನು ಸೂಚಿಸುತ್ತದೆ. ಮಂಗಳನ ಆಶೀರ್ವಾದವಿಲ್ಲದೆ ವೃತ್ತಿಜೀವನಕ್ಕೆ ಸಂಬಂಧಿಸಿದಂತೆ ಜೀವನದಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಲು ಸಾಧ್ಯವಿಲ್ಲ ಮತ್ತು ಒಬ್ಬರು ಪ್ರಬಲ ವ್ಯಕ್ತಿಯಾಗಿರುವುದಿಲ್ಲ. ಬಲವಾದ ಮಂಗಳವು ಜೀವನದಲ್ಲಿ ಎಲ್ಲಾ ಅಗತ್ಯ ತೃಪ್ತಿ, ಉತ್ತಮ ಆರೋಗ್ಯ ಮತ್ತು ಪ್ರಬಲ ಮನಸ್ಸನ್ನು ಒದಗಿಸುತ್ತದೆ. ಒಬ್ಬ ವ್ಯಕ್ತಿಗೆ ಅವನ ಜಾತಕದಲ್ಲಿ ಮಂಗಳವು ಉತ್ತಮವಾಗಿದ್ದರೆ ಆ ವ್ಯಕ್ತಿಯು ತನ್ನ ವೃತ್ತಿ ಜೀವನದಲ್ಲಿ ಎಲ್ಲಾ ಖ್ಯಾತಿ ಮತ್ತು ಸ್ಥಾನವನ್ನು ಪಡೆಯಬಹುದು. ಉತ್ಕೃಷ್ಟ ಮಂಗಳವು ಸ್ಥಳೀಯರಿಗೆ ಎಲ್ಲಾ ದೈಹಿಕ ಮತ್ತು ಮಾನಸಿಕ ಸಂತೋಷವನ್ನು ನೀಡಬಹುದು. ಗುರುಗ್ರಹದಂತಹ ಲಾಭದಾಯಕ ಗ್ರಹಗಳಿಂದ ಅದನ್ನು ಇರಿಸಿದರೆ ದೃಷ್ಟಿಗೋಚರವಾಗಿರುತ್ತದೆ. ಮತ್ತೊಂದೆಡೆ ಮಂಗಳವು ರಾಹು ಕೇತುಗಳಂತಹ ದುಷ್ಟ ಗ್ರಹಗಳೊಂದಿಗೆ ಸೇರಿಕೊಂಡರೆ ಅದು ಗ್ರಹಣವನ್ನು ಪಡೆಯುತ್ತದೆ ಮತ್ತು ಈ ಕಾರಣದಿಂದಾಗಿ ಆರೋಗ್ಯ ಅಸ್ವಸ್ಥತೆಗಳು, ಮನಸ್ಸಿನ ಖಿನ್ನತೆ, ಸ್ಥಾನಮಾನದ ನಷ್ಟ ಮತ್ತು ಹಣದ ನಷ್ಟ ಇತ್ಯಾದಿಗಳಿಂದ ಬಳಲುತ್ತಾರೆ. ಮಂಗಳನ ಲಾಭ ಮತ್ತು ಆಶೀರ್ವಾದವನ್ನು ಪಡೆಯಲು ಹವಳದ ರತ್ನವನ್ನು ಚಿನ್ನದಲ್ಲಿ ಧರಿಸಬಹುದು ಮತ್ತು ಇದು ಸ್ಥಳೀಯರಿಗೆ ಸಮೃದ್ಧಿಯನ್ನು ಹೊಂದಲು ಅನುವು ಮಾಡಿಕೊಡುತ್ತದೆ. ಅಲ್ಲದೆ ಮಂಗಳ ಗಾಯತ್ರಿ ಮಂತ್ರ ಮತ್ತು ಹನುಮಾನ್ ಚಾಲೀಸವನ್ನು ಪ್ರತಿದಿನ ಪಠಿಸುವುದರಿಂದ ಅಪಾರ ಪ್ರಯೋಜನಗಳನ್ನು ನೀಡುತ್ತದೆ. ಮಂಗಳ ಗ್ರಹವು ಕುಂಭ ರಾಶಿಯಲ್ಲಿ ಜೋಡಿಸಿದಾಗ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ಹೊಂದಿದೆ. ಜನರು ತಮ್ಮ ಜೀವನದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯಕ್ಕಾಗಿ ಹಾತೊರೆಯುತ್ತಾರೆ ಮತ್ತು ಅವರ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸಲು ಸಿದ್ಧರಿದ್ದಾರೆ. ಅವರು ಶಕ್ತಿಯುತ ಶಕ್ತಿಯುತ ಮತ್ತು ಯಾರ ಒತ್ತಡದಲ್ಲಿಯೂ ಬದುಕಲು ಬಯಸುವುದಿಲ್ಲ. ಆದ್ದರಿಂದ ಅವರು ಬೇಗನೆ ಆಕ್ರಮಣಕಾರಿ ಮತ್ತು ಬಂಡಾಯವನ್ನು ಪಡೆಯುತ್ತಾರೆ. ಅವರು ಭಾವುಕರಾಗಿಲ್ಲ. ಸಂಬಂಧದಲ್ಲಿ ತಮ್ಮ ಪ್ರಾಬಲ್ಯವನ್ನು ಅಳೆಯುವುದು ಇತರರಿಗೆ ಸವಾಲಾಗಿದೆ. ಅಂತಹ ಜನರು ತಮ್ಮ ಜೀವನದಲ್ಲಿ ಪ್ರಯೋಗಗಳನ್ನು ಬಯಸುತ್ತಾರೆ ಮತ್ತು ಪ್ರಭೇದಗಳನ್ನು ಬಯಸುತ್ತಾರೆ. ಮಂಗಳ ಗ್ರಹವನ್ನು ಅದರ ಸದ್ಗುಣದಿಂದ ಪುಲ್ಲಿಂಗ ಮತ್ತು ಉಗ್ರ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ವ್ಯಕ್ತಿಯ ಜಾತಕ ಪಟ್ಟಿಯಲ್ಲಿ ಮಂಗಳ ಗ್ರಹವು ಆತ್ಮವಿಶ್ವಾಸ, ಧೈರ್ಯ ಮತ್ತು ದೈಹಿಕ ಪ್ರಚೋದನೆಗಳನ್ನು ಸೂಚಿಸುತ್ತದೆ. ಔದ್ಯೋಗಿಕ ದೃಷ್ಟಿಕೋನದಿಂದ ಮಂಗಳವು ರಿಯಲ್ ಎಸ್ಟೇಟ್ ವ್ಯವಹಾರಗಳು, ಎಂಜಿನಿಯರ್ಗಳು, ಬಿಲ್ಡರ್ಗಳು, ಯೋಧರು, ಸೈನಿಕರು ಮತ್ತು ಮಿಲಿಟರಿಯನ್ನು ಚಿತ್ರಿಸುತ್ತದೆ. ಶಸ್ತ್ರಚಿಕಿತ್ಸಕರಂತಹ ಹೆಚ್ಚು ಅರ್ಹ ವೈದ್ಯರು ತಮ್ಮ ಜಾತಕ ಪಟ್ಟಿಯಲ್ಲಿ ಮಂಗಳ ಗ್ರಹದ ಬಲವಾದ ಸ್ಥಾನವನ್ನು ಹೊಂದಿದ್ದಾರೆ. ಹಾಗಾದರೆ ಬನ್ನಿ, ಇಲ್ಲಿ ಮಂಗಳದೇವ ಕುಂಭ ರಾಶಿಯಲ್ಲಿ ಈ ಗೋಚಾರ ಇಲ್ಲಿ ಪ್ರತ್ಯೇಕವಾಗಿ ವೃಶ್ಚಿಕ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರಿಗೆ ಮಂಗಳವು ಮೊದಲ ಮತ್ತು ಆರನೇ ಮನೆಯ ಅಧಿಪತಿಯಾಗಿದ್ದು, ಈ ಸಂಚಾರದ ಸಮಯದಲ್ಲಿ ನಾಲ್ಕನೇ ಮನೆಯನ್ನು ಆಕ್ರಮಿಸುತ್ತಾನೆ. ಈ ಕಾರಣದಿಂದ ಈ ಚಿಹ್ನೆಗೆ ಸೇರಿದ ಸ್ಥಳೀಯರು ತಾವು ಮಾಡುವ ಪ್ರಯತ್ನಗಳಿಗೆ ಸಂಬಂಧಿಸಿದಂತೆ ಉತ್ತಮ ಯಶಸ್ಸನ್ನು ಕಾಣದಿರಬಹುದು. ವೃತ್ತಿಜೀವನಕ್ಕೆ ಸಂಬಂಧಿಸಿದಂತೆ ನೀವು ಕೆಲಸದಲ್ಲಿ ಮೇಲುಗೈ ಸಾಧಿಸಲು ಇದು ಉತ್ತೇಜಕ ಸಮಯವಲ್ಲ. ನೀವು ಸರ್ಕಾರಿ ಉದ್ಯೋಗಗಳು ಮತ್ತು ಸಾರ್ವಜನಿಕ ವಲಯದ ಉದ್ಯಮಗಳಲ್ಲಿ ತೊಡಗಿದ್ದರೆ ಈ ಸಾಗಣೆಯು ನಿಮಗೆ ಅನುಕೂಲಕರವಾಗಿಲ್ಲದಿರಬಹುದು. ಈ ಸಮಯದಲ್ಲಿ ಬಡ್ತಿ ಮತ್ತು ಪ್ರೋತ್ಸಾಹಕಗಳು ಸಿಗುವುದಿಲ್ಲ. ನೀವು ವ್ಯಾಪಾರ ಮಾಡುತ್ತಿದ್ದರೆ ಕುಂಭ ರಾಶಿಯಲ್ಲಿ ಮಂಗಳ ಸಂಚಾರ ಸಮಯದಲ್ಲಿ ಮಧ್ಯಮ ಲಾಭವನ್ನು ಗಳಿಸಬಹುದು. ನೀವು ಲಾಭಗಳನ್ನು ಗಳಿಸುವಲ್ಲಿ ಏರಿಳಿತಗಳನ್ನು ಕಂಡುಕೊಳ್ಳುತ್ತಿರಬಹುದು ಅಥವಾ ನೀವು ಲಾಭ ಮತ್ತು ನಷ್ಟ ಎರಡನ್ನೂ ಎದುರಿಸುತ್ತಿರಬಹುದು. ನಿಮ್ಮ ಪ್ರತಿಸ್ಪರ್ಧಿಗಳಿಂದ ತೊಂದರೆಯಾಗಬಹುದು ಮತ್ತು ಈ ಕಾರಣದಿಂದಾಗಿ ನೀವು ವ್ಯಾಪಾರದಲ್ಲಿ ಸಾಕಷ್ಟು ಉತ್ತಮ ಅವಕಾಶಗಳನ್ನು ಕಳೆದುಕೊಳ್ಳಬಹುದು. ಹಣಕಾಸಿನ ಭಾಗದಲ್ಲಿ ಈ ಸಾಗಣೆಯು ಅನುಕೂಲಕರವಾಗಿಲ್ಲದಿರಬಹುದು. ಸಂಬಂಧಗಳ ವಿಷಯಕ್ಕೆ ಬಂದರೆ ಸಂಗಾತಿ ಜೊತೆ ಉತ್ತಮ ಸಂಬಂಧ ಕಾಪಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಈ ಅವಧಿಯಲ್ಲಿ ಆರೋಗ್ಯವು ಉತ್ತಮ ಸ್ಥಿತಿಯಲ್ಲಿರುವುದಿಲ್ಲ. ನೀವು ತೊಡೆ, ಕಾಲುಗಳು ಮತ್ತು ಬೆನ್ನು ನೋವಿಗೆ ಗುರಿಯಾಗಬಹುದು. ಈ ಸಮಯದಲ್ಲಿ ನೀವು ಸಾಕಷ್ಟು ಶಕ್ತಿಯನ್ನು ಕಳೆದುಕೊಳ್ಳಬಹುದು. ಮಂಗಳವು ವೃಶ್ಚಿಕ ರಾಶಿಯ ಅಧಿಪತಿಯೂ ಹೌದು. ಆದ್ದರಿಂದ ಕುಂಭ ರಾಶಿಯ ಮನೆಯಲ್ಲಿ ಈ ಮಂಗಳ ಸಂಚಾರವು ಸ್ಥಳೀಯರಿಗೆ ಬಹಳ ಮುಖ್ಯವಾಗಿರುತ್ತದೆ. ಈ ಗ್ರಹವು ಅವರ ಆರನೇ ಮನೆಯ ಅಧಿಪತಿಯೂ ಹೌದು. ಈ ಕೆಂಪು ಗ್ರಹವು ತನ್ನ ನಾಲ್ಕನೇ ಮನೆಯಲ್ಲಿ ತನ್ನ ಸ್ಥಾನವನ್ನು ಕಂಡುಕೊಳ್ಳುತ್ತದೆ. ಅದು ಅವನಿಗೆ ಪ್ರತಿಕೂಲವಾದ ಸ್ಥಾನವಾಗಿದೆ. ಈ ಕಾರಣದಿಂದಾಗಿ ಅವರ ಕುಟುಂಬಗಳಲ್ಲಿ ವಿವಾದಗಳು ಮತ್ತು ಉದ್ವಿಗ್ನತೆಗಳು ಉಂಟಾಗಬಹುದು. ಕುಟುಂಬದ ಸದಸ್ಯರು ಪರಸ್ಪರ ಅಸಮಾಧಾನ ಮತ್ತು ಕೋಪಗೊಳ್ಳುತ್ತಾರೆ. ಇದು ಅವರ ನಡುವೆ ಬಿಸಿಯಾದ ಮಾತುಗಳಿಗೆ ಕಾರಣವಾಗುತ್ತದೆ. ಈ ಸಂಚಾರದ ಸಮಯದಲ್ಲಿ ಅವರ ತಾಯಂದಿರ ಆರೋಗ್ಯವು ಹದಗೆಡಬಹುದು. ತಾಯಂದಿರು ತೀವ್ರ ಮತ್ತು ಜಗಳಗಂಟರಾಗಬಹುದು. ಇದು ಅವರಿಗೆ ಮಾನಸಿಕವಾಗಿ ತೊಂದರೆ ನೀಡುತ್ತದೆ. ಮತ್ತೊಂದೆಡೆ ಈ ಸಾರಿಗೆ ಅವಧಿಯ ಪರಿಣಾಮವು ಚರ್ಚೆಯ ಮೂಲಕ ಸಂತೋಷವನ್ನು ತರಬಹುದು. ಕೆಲವು ಆಸ್ತಿ ಸಂಬಂಧಿತ ವಿವಾದಗಳು ಅವರ ಪರವಾಗಿ ನಿರ್ಧಾರವಾಗಬಹುದು. ಸ್ಥಿರ ಅಥವಾ ಚರ ಆಸ್ತಿಯನ್ನು ಖರೀದಿಸುವಲ್ಲಿ ಅವರು ಯಶಸ್ವಿಯಾಗುವ ಸೂಚನೆಗಳು ಇವೆ. ಅದರ ಹೊರತಾಗಿಯೂ ಕುಂಭ ರಾಶಿಯ ಮನೆಯಲ್ಲಿ ಈ ಮಂಗಳ ಸಂಚಾರವು ಅನೇಕ ವಿವಾದಗಳು ಮತ್ತು ವಾದಗಳಿಗೆ ಕಾರಣವಾಗಬಹುದು. ಈ ಅಸ್ಥಿರ ಚಲನೆಯು ಕೆಲಸದ ಸ್ಥಳದಲ್ಲಿ ವೃಶ್ಚಿಕ ರಾಶಿಯವರಿಗೆ ಉತ್ತಮ ಸನ್ನಿವೇಶಗಳನ್ನು ನೀಡುತ್ತದೆ. ಪರಿಣಾಮವಾಗಿ ಅವರು ತಮ್ಮ ಸಾಮರ್ಥ್ಯ ಮತ್ತು ಕೆಲಸದ ನೀತಿಗಳನ್ನು ಸುಧಾರಿಸಲು ಸಮರ್ಥರಾಗುತ್ತಾರೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರಾಚೀನ ಗ್ರಂಥವಾದ ಹನುಮಾನ್ ಚಾಲೀಸಾವನ್ನು ಪ್ರತಿದಿನ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಮಂಗಳ ರಾಶಿ ಪರಿವರ್ತನೆ ಫಲದ ಮಾಹಿತಿ.
ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.